ದೇಶ ವಿದೇಶದ ಪ್ರಖ್ಯಾತರ ಜೀವನದಲ್ಲಿ ನಡೆದ ರೋಚಕ ಘಟನೆಗಳ ಮಾಹಿತಿಯನ್ನು Shivamogga news bureau ನಿಮಗಾಗಿ ಪ್ರಸಾರ ಮಾಡಲಿದೆ. ನಾಡಿನ ಖ್ಯಾತ ಸಾಹಿತಿ, ಲೇಖಕ, ಅಂಕಣಕಾರ ಶ್ರೀ MN Sundaraj ಬರೆದಿರುವ ಹಿರಿಯರ ಹಾದಿ ಪುಸ್ತಕದ ಖ್ಯಾತ ನಾಮರ ಜೀವನದ ನೈಜ ಪ್ರಸಂಗಗಳು. ಹಿರಿಯರ ಹಾದಿ, ಅವರ ಬದುಕಿನ ಒಂದು ಕತೆ ಸದಾ ಇರಲಿ ನಿಮ್ಮ ಜೊತೆ. ಪ್ರತಿದಿನ ಸಂಜೆ 7ಕ್ಕೆ ನಿಮ್ಮ Shivamogga news ಬ್ಯೂರೋದಲ್ಲಿ.
ಶಿವಮೊಗ್ಗದ ದಕ್ಷಿಣ ಶ್ರೀ ಮಾಯಾಪುರಧಾಮ ಇಸ್ಕಾನ್ ದೇವಾಲಯದಲ್ಲಿ ಸಂಭ್ರಮದ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಮಹೋತ್ಸವ ಆಗಸ್ಟ್ 26ರ ಸೋಮವಾರದಂದು ನಡೆಯಲಿರುವ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಮಹೋತ್ಸವಕ್ಕೆ ಸರ್ವರಿಗೂ ಸ್ವಾಗತ. ಜನ್ಮಾಷ್ಟಮಿಯ ವಿಶೇಷ ಕಾರ್ಯಕ್ರಮಗಳು: ಹರಿನಾಮ ಕೀರ್ತನೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಮಹಾಭಿಷೇಕ, ಪ್ರವಚನ, ವೈಭವದ ಆರತಿ, ತೊಟ್ಟಿಲೋತ್ಸವ ಕಾರ್ಯಕ್ರಮಗಳು ನಡೆಯಲಿವೆ. ಕಾರ್ಯಕ್ರಮದ ನಂತರ ಸರ್ವರಿಗೂ ಮಹಾಪ್ರಸಾದವನ್ನು ವಿತರಣೆ ಮಾಡಲಾಗುತ್ತದೆ. ಸಮಯ ಬೆಳಗ್ಗೆ 8ರಿಂದ ರಾತ್ರಿ 8ರವರೆಗೆ. ಬನ್ನಿ, ಶ್ರೀ ಭಗವಾನ್ ಶ್ರೀ ಕೃಷ್ಣನ ದರ್ಶನ ಪಡೆದು ಪುನೀತರಾಗೋಣ. ಸ್ಥಳ: ಮಲ್ನಾಡ್ ಕ್ಯಾನ್ಸರ್ ಆಸ್ಪತ್ರೆ ಎದುರು, BH ರಸ್ತೆ, ಬಿದಿರೆ, ಶಿವಮೊಗ್ಗ.
ನಮಸ್ಕಾರ. ಪ್ರೊಫೆಸರ್ MN Sundaraj ಅವರ ಹಿರಿಯರ ಹಾದಿ ಸಂಚಿಕೆಯ ಈ ಮಾಲಿಕೆಗೆ ತಮಗೆ ಸ್ವಾಗತ. ಇವತ್ತು ನಾನು ಮಾತಾಡ್ತಾ ಇರೋದು ಕನ್ನಡದ ಧೀಶಕ್ತಿ ಡಾಕ್ಟರ್ ರಾಜ್ಕುಮಾರ್ ಅವರ ಜೀವನದಲ್ಲಿ ನಡೆದಂತ ಅಪರೂಪದ ಘಟನೆ. ಡಾಕ್ಟರ್ ರಾಜ್ಕುಮಾರ್ ಪ್ರತಿ ಕನ್ನಡಿಗರ ಆರಾಧ್ಯ ದೈವ. ಅವರ ವ್ಯಕ್ತಿತ್ವ, ಅವರ ನಟನೆ, ಅವರ ಶಾರೀರ, ಅವರ ಕಲಾವಂತಿಕೆ ಇವತ್ತಿಗೂ ಪ್ರಸ್ತುತ. ಅವರ ಸರಳತೆ ಇವತ್ತಿಗೂ ಜನ ಮಾತಾಡುವಂಥ ವಿಷಯ. ಇದು ಅವರ ತಾಯಿಯ ಕುರಿತಾದಂಥ ಒಂದು ಪ್ರಸಂಗ. ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಚಿತ್ರದ ಚಿತ್ರೀಕರಣ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ನಡೆದಿರತ್ತೆ. ಡಾಕ್ಟರ್ ರಾಜ್ಕುಮಾರ್ ಅವರ ತಾಯಿ ಲಕ್ಷ್ಮಮ್ಮನವರಿಗೆ ಮಗನ ನೋಡ್ಬೇಕು ಅಂತ ಒಂದು ಆಸೆ ಆಗತ್ತೆ. ಅವರು ಅವ್ರ ಮನೆಯಿಂದ, ಅದು ಚಾಮರಾಜನಗರದಲ್ಲೇ ರಾಜ್ಕುಮಾರ್ ಅವರ ಮೂಲ ಮನೆ ಇದ್ದ ಕಾರಣ, ಬಿಳಿಗಿರಿ ರಂಗನ ಬೆಟ್ಟಕ್ಕೆ ತಾಯಿಯವರು ಹೊರಟು ಬರ್ತಾರೆ. ಬಿಳಿಗಿರಿ ರಂಗನ ಬೆಟ್ಟದ ಕೆಳಗೆ ಒಂದು ಕೈಮರದ ಸ್ಟಾಪ್ ನಲ್ಲಿ ಬಸ್ಸು ನಿಲ್ಲುತ್ತೆ. ಅಲ್ಲಿಂದ ಅವ್ರು ಬೇರೆ ಬಸ್ ಹತ್ತಿ ಬಿಳಿಗಿರಿ ರಂಗನ ಬೆಟ್ಟ ಹತ್ತಬೇಕಾಗಿರುತ್ತೆ. ಸೊ ಅಲ್ಲಿದ್ದ ಒಂದು ಗೂಡಂಗಡಿಗೆ ಹೋಗಿ ತಾಯಿ ಕೇಳ್ತಾರೆ, ಎಷ್ಟೊತ್ತಿಗೆ ಬೆಟ್ಟಕ್ಕೆ ಹೋಗೋ ಬಸ್ ಬರುತ್ತೆ? ಇನ್ನೇನ್ ಸ್ವಲ್ಪ ಹೊತ್ತಿಗೆ ಬರ್ಬೋದು, ಕಾಯಿರಿ ಅಂತ ಹೇಳ್ತಾನೆ ಅಂಗಡಿಯವನು. ಅಲ್ಲಿ ಕಾಯ್ತಾ ನಿಲ್ತಾರೆ. ಅವರ ದುರದೃಷ್ಟವಶಾತ್ ಅವತ್ತು ಬಸ್ ಬರೋದೇ ಇಲ್ಲ, ರಾತ್ರಿ ಆಗೋಗ್ಬಿಟ್ಟಿರುತ್ತೆ. ಆದ್ರೆ ಆ ಪೆಟ್ಟಿಗೆ ಅಂಗಡಿಯವನು, ಸಣ್ಣ ಅಂಗಡಿ, ಒಂದು ಸಣ್ಣ ಶಾಪ್ನವನು, ಅವನು ಆ ತಾಯಿಯ ಕಷ್ಟವನ್ನು ನೋಡಿ, ಅಮ್ಮ ಇವತ್ತು ಯಾಕೋ ಬಸ್ ಬರೋಂಗ್ ಕಾಣ್ತಾ ಇಲ್ಲ, ನೀವು ನನ್ನ ಅಂಗಡಿಲೇ ಉಳಿದು ನಾಳೆ ನೀವು ಹೊರಡಿ, ನಾಳೆ ಬೆಳಗ್ಗೆ ಬಸ್ ಬರುತ್ತೆ ಅಂತ ಹೇಳಿ ಇರೋದ್ರೊಳಗೆ ಒಂದು ಗೋಣಿ ಚೀಲವನ್ನು ಅವ್ರಿಗೆ ಹಾಸಿ, ಅವರಿಗೆ ಕುಡಿಯೋದಕ್ಕೆ ತಿನ್ನೋದಕ್ಕೆ ಅಂಗಡಿಲೇ ಇದ್ದ ಬಿಸ್ಕೆಟು ಚಹಾವನ್ನೆಲ್ಲ ಕೊಟ್ಟು, ಆತಿಥ್ಯ ಮಾಡ್ತಾನೆ. ಅವತ್ತಿನ ರಾತ್ರಿಯನ್ನ ಕಳೆದಂತ ತಾಯಿ ಲಕ್ಷ್ಮಣವರು ಬೆಳಗಾಗಿದ್ದು ಮುಖ ತೊಳೆದು ಬಸ್ ಸಿಗತ್ತೆ ಅವ್ರಿಗೆ, ಬಸ್ ಹತ್ಕೊಂಡು ಬೆಟ್ಟದ ಮೇಲೆ ಹೋಗ್ತಾರೆ. ಬೆಟ್ಟದ ಮೇಲೆ ಹೋದಾಗ ಮುಂಚಿತವಾಗಿ ರಾಜ್ಕುಮಾರ್ ಅವರಿಗೆ ತಾಯಿ ಬರುವಂತ ಸುದ್ದಿ ಗೊತ್ತಿಲ್ಲದೆ ಇರೋ ಕಾರಣ ಆಶ್ಚರ್ಯ, ಸಂತೋಷ ಎಲ್ಲ ಆಗಿ ತಾಯಿಯವರನ್ನು ಕಂಡು ಬಹಳ ಪ್ರೀತಿಯಿಂದ ಅವತ್ತಿನ ದಿವಸ ಅವ್ರ ಶೂಟಿಂಗ್ ಅನ್ನೆಲ್ಲ ನೋಡಿ ಸಂಜೆ ವಾಪಸ್ ಮರಳುವಾಗ ರಾಜ್ಕುಮಾರ್ ಅವರ ಕಾರಿನಲ್ಲೇ ತಾಯಿಯನ್ನು ಕರ್ಕೊಂಡು ಬೆಟ್ಟದಿಂದ ಕೆಳಗೆ ಇಳಿದು ಆ ಗೂಡಂಗಡಿ ಹತ್ರ ನಿಲ್ಲಿಸಿ ತನ್ನ ತಾಯಿಗೆ ರಾತ್ರಿ ಆತಿಥ್ಯ ನೀಡಿ ಆಶ್ರಯ ನೀಡಿ ಸಲಹಿದ ಆ ಪೆಟ್ಟಿಗೆ ಅಂಗಡಿಯವನಿಗೆ ನಮಸ್ಕರಿಸಿ ಅವನಿಗೆ ಅವನ ಕಿಸೆಗೆ ಒಂದಿಷ್ಟು ದುಡ್ಡನ್ನ ಹಾಕಿ, ಅಂದ್ರೆ ಆಗ ಆ ಪೆಟ್ಟಿಗೆ ಅಂಗಡಿಯವನಿಗೂ ರಾಜ್ಕುಮಾರ್ ಅಂತ ಮಹಾನ್ ನಟನ ತಾಯಿಗೆ ನಾನು ಒಂದು ದಿವಸದ ಆಶ್ರಯ ಕೊಟ್ಟಿದ್ದೆ ಅಂತ ಒಂದು ಹೆಮ್ಮೆಯ ಅನುಭವ ಆಯ್ತು. ಆದ್ರೆ ರಾಜ್ಕುಮಾರ್ ಅವರು ತನ್ನ ತಾಯಿಯನ್ನ ನೋಡಿಕೊಂಡಂತ ಆ ಪೆಟ್ಟಿಗೆ ಅಂಗಡಿಯ ಮಾಲೀಕನಿಗೆ ಹೃದಯಾಂತರಾಳದ ಕೃತಜ್ಞತೆ ಸಲ್ಲಿಸಿ ಒಂದಿಷ್ಟು ಕಿರುಕಾಣಿ ಸಲ್ಲಿಸಿ ಹೋಗ್ತಾರೆ. ಇದು ಅವರ ಸರಳತೆ ಹಾಗೂ ಅವರ ಮಾತೃಭಕ್ತಿಗೆ ಹಿಡಿದ ಕನ್ನಡಿ ಅಂತ ಹೇಳ್ತೀವಿ. ನಮಸ್ಕಾರ.